ಇನ್ನು ಗ್ಯಾರಂಟಿ ಯೋಜನೆ ವಿರುದ್ಧ ಸ್ವಾಮೀಜಿ ಸಿಟ್ಟನ್ನ ವ್ಯಕ್ತಪಡಿಸಿದ್ದಾರೆ. ಗದಗದಲ್ಲಿ dingaleshwara swamiji ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಮಠಕ್ಕೆ ಹೆಚ್ಚಿನ ಪೆಟ್ಟು, ಉಚಿತ ಯೋಜನೆಗಳು ಮಠದ ಖರ್ಚಿಗೆ ಹೊರೆಯುಂಟು ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಯಿಂದ ಹೆಚ್ಚು ಜನ ಬರ್ತಾ ಇದ್ದಾರೆ, ಮಠದಲ್ಲಿ ಊಟ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ. ಧಾರ್ಮಿಕ ಸಂಸ್ಥೆಗಳಿಗೆ ಸರ್ಕಾರದಿಂದ ದವಸ ಧಾನ್ಯ ನೀಡಲಾಗತ್ತೆ. 500 ಕ್ವಿಂಟಾಲ್ನಿಂದ 7,000 ಕ್ವಿಂಟಾಲ್ವರೆಗೆ ಧಾನ್ಯ ಉತ್ತರ ಕರ್ನಾಟಕದ ಆಶ್ರಮಕ್ಕೂ ಕೂಡ ಕೊಡುಗೆಯನ್ನ ನೀಡಬೇಕು ಅಂತ ಹೇಳಿದ್ದಾರೆ. ಆಶ್ರಮದ ಬೆಳವಣಿಗೆಗೆ ಸರ್ಕಾರ ಅನ್ನ ಹಣವನ್ನ ಕೊಡಬೇಕು. ಸರ್ಕಾರ ಅನುದಾನವನ್ನ ನೀಡೋದಕ್ಕೆ dingaleshwara swamiji ಆಗ್ರಹವನ್ನ ಮಾಡಿದ್ದಾರೆ.
ಈ ಐದೇನು ಗ್ಯಾರಂಟಿ ಮಾಡಿಬಿಟ್ರಲ್ರಿ, 5 ಗ್ಯಾರಂಟಿಯಿಂದ ನಮ್ಮ ಆಶ್ರಮಕ್ಕೆ ದೊಡ್ಡ ಪೆಟ್ಟು ಬಿದ್ದತಿ. ಯಾಕೆ ಹೇಳ್ರಿ? ಎಲ್ಲರೂ ಬರುದ ಬರುದ ಉಣ್ಣುದ ಉಣ್ಣುದ, ಬರುದ ಬರುದ ಉಣ್ಣುದ ಉಣ್ಣುದ, ಹಂಗೆ ಊಟ 100 ಪಟ್ಟು ಹೆಚ್ಚಾಗೈತಿ ಇಲ್ಲಿ. ಅದಕ್ಕೆ ನಾವು ಸರ್ಕಾರಕ್ಕೆ ಹೇಳಾಕತ್ತೀವಿ, ನಿಮ್ಮ ಉಚಿತ ಯೋಜನೆಗಳು ಆಶ್ರಮದ ಹೆಚ್ಚಿನ ಖರ್ಚು ಹೊರೆ ಆಗಲಿಕ್ಕೆ ಕಾರಣ ಆಗ್ಯಾವ. ಧಾರ್ಮಿಕ ಸಂಸ್ಥೆಗಳಿಗೆ 500 ಕ್ವಿಂಟಲ್ನಿಂದ ಹಿಡ್ಕೊಂಡು ಪ್ರತಿ ತಿಂಗಳ 500 ಕ್ವಿಂಟಲ್ನಿಂದ ಹಿಡ್ಕೊಂಡು 7,000 ಕ್ವಿಂಟಲ್ಲಿನವರೆಗೆ ಅಕ್ಕಿಯನ್ನು, ದವಸ ಧಾನ್ಯಗಳನ್ನು ಕೆಲವು ಸಂಸ್ಥೆಗಳಿಗೆ ಕೊಡುವ ಯೋಜನೆಯನ್ನು ಹಿಂದಿನ ಕಾಲದಲ್ಲಿ ಹಾಕ್ಕೊಂಡು ಬಂದಿದ್ದಾರೆ. ಅದು ಒಳಗಿನ ಸತ್ಯ ಯಾರಿಗೂ ಗೊತ್ತಿಲ್ಲ. ಹಾಗೆ ಉತ್ತರ ಕರ್ನಾಟಕದಲ್ಲಿ ನಮ್ಮ ಈ ಆಶ್ರಮದ ಸಮಗ್ರ ಬೆಳವಣಿಗೆ ಅನ್ನವನ್ನು ಮತ್ತು ಹಣವನ್ನು ಒದಗಿಸಬೇಕಾಗಿರುವಂಥದ್ದು ಸರ್ಕಾರದ ಕೆಲಸ. ಯಾಕಂದ್ರೆ ಸರ್ಕಾರ ಮಾಡೋ ಕೆಲಸನೇ ಆಶ್ರಮ ಮಾಡಾಕತ್ತೈತಿ.
ಇದು Asianet news network ಪ್ರಸ್ತುತಿ.